ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ ಚಿಕ್ಪೇಟ್ ರಜತ ಕಾಂಪ್ಲೆಕ್ಸ್ ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ನಮ್ಮ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಮೇಜರ್ ಆಗಿ ಹೇಳ್ಬೇಕಾಗಿರೋ ವಿಷಯ. ದಯವಿಟ್ಟು ಇಲ್ಲಿ ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕರೀತಾರೆ, ರೋಡ್ ಉದ್ದಕ್ಕೂ ಕರೀತಾರೆ, ನಿಮ್ಗೆ ಉ- ನಡಿಲಿಕ್ಕೆ ಬಿಡಲ್ಲ, ಅಷ್ಟು ಫೋರ್ಸಬ್ಲಿ ಕರೀತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ಜೊತೆಗೆ ನಮ್ಮ ರಜತ ಕಾಂಪ್ಲೆಕ್ಸ್ ಮೆಟ್ಲು ಹತ್ತೋ ಟೈಮಲ್ಲಿ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಕಾಂಪ್ಲೆಕ್ಸ್ ಎಂಟ್ರೆನ್ಸ್ ಅಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಕಾಂಪ್ಲೆಕ್ಸ್ ಎಂಟ್ರಿ ಆ ಮೆಟ್ಲತ್ತಿ ದಯವಿಟ್ಟು ಒಂದು ಮೂರ್ನಾಲ್ಕು ಶಾಪ್ ಬಿಟ್ಟು ಸ್ವಲ್ಪ ಮುಂದೆ ಬಂದ್ರೆ ಲೆಫ್ಟ್ ಸೈಡ್ಗೆ ಒಂದು ಇದು ಬರುತ್ತೆ, ಅಲ್ಲಿ ನಮ್ಮ ಶಾಪ್ ಬರುತ್ತೆ. ನಿಮ್ಗೆ ಏನಾರ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತಾರೆ, ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲಾ ವಿಧವಾದ ಸಾರೀಸ್, ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಎಲ್ಲಾ ವೆರೈಟೀಸು ನಮ್ಮಲ್ಲಿ ಸಿಕ್ಕುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತಾ ಇದ್ದೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನ್ ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ ನ ತೋರ್ತೀನಿ, ನೋಡೋಣ ಬನ್ನಿ. ನೋಡಿ, ಈಗ ನಾನ್ ನಿಮಗೆ ಸ್ಟಾರ್ಟ್ ಮಾಡ್ತಾ ಇದೀನಿ ಇವತ್ತಿನ ವಿಡಿಯೋದಲ್ಲಿ. ಫಸ್ಟ್ ಫಸ್ಟ್ ಐಟಮ್ ನಾನು ನಿಮಗೆ ತೋರ್ತೀನಿ. ಬರೀ ಸಾವಿರದ ಇನ್ನೂರು ರೂಪಾಯಿ ಹಾಫ್ ಅಂಡ್ ಹಾಫ್ ಆರ್ನಿ ಸಾರಿ ಕೊಡ್ತಾ ಇದ್ದೀನಿ.
ಎಸ್, ನನ್ನ ಪರ್ಸನಲ್ ಫೇವ್ರೇಟ್ ಸ್ಯಾರಿ ಇದು.
Half and half Arni.
so ಸ್ಟಾರ್ಟಿಂಗೇ ಬಂದ್ಬಿಟ್ಟು ನನ್ನ ಮೋಸ್ಟ್ ರೆಕಮೆಂಡೆಡ್ ಸ್ಯಾರಿ ಅಂತಲೇ ಹೇಳ್ಬೋದು. ಯೂಶಲಿ ರೆಗ್ಯುಲರ್ ಸ್ಯಾರಿನ ಉಟ್ಟು ಬೋರ್ ಹೊಡೆದವ್ರಿಗೆ ಒಂದೇ ಒಂದು ಸತಿ ಈ ಸ್ಯಾರಿನ ಟ್ರೈ ಮಾಡಿರಿ. Seriously such a worthy sarees. Double side ಸ್ಯಾರೀಸ್ಗಳಾಗಿರ್ತವೆ. Half and half collections ಮಾತ್ರ ತುಂಬಾ ಚೆನ್ನಾಗಿದೆ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ಗಳನ್ನ ತರ್ತಾ ಇದ್ದಾರೆ. ಸೊ ಪ್ರತಿದಿನ ನಾನು ನಿಮಗೆ ವೀಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ವೀಡಿಯೋಸ್ ನೋಡಿರ್ತೀರಾ, ಅದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಸಾವ್ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಕಲೆಕ್ಷನ್ಸು, ಇವತ್ತು ಬಂದ್ಬಿಟ್ಟು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇದ್ರ. ಸೊ ಈ ಸೀರೆಗಳಲ್ಲಿ ಯಾವ್ದಾದ್ರು ಇಷ್ಟ ಆಯ್ತಾ, ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಅದು ಮಾತ್ರ ಅಲ್ಲದೆ ಟೆನ್ ಪೀಸ್ ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೊಂಡ್ರಿ ಅಂದರೆ ಇನ್ಸ್ಟೆಂಟ್ ಆಗಿ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ.
ಎಸ್,
Twenty five thousand rupees bill ಮಾಡಿದ್ರಿ ಅಂದರೆ ನಿಮಗೆ ಫ್ಲಾಟ್ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಕ್ಕುತ್ತೆ, ಜೊತೆಗೆ ಒಂದು ಸ್ಯಾರಿ ಕೂಡ ಗಿಫ್ಟ್ ಸಿಗುತ್ತೆ.
ಡಿಸ್ಕೌಂಟ್ ಜೊತೆಗೆ ಒಂದ್ ಸಾರಿ ಗಿಫ್ಟ್.
ಎಸ್, ಯಾಕೆಂದರೆ ಮೊದಲೇ ಹೇಳ್ಬಿಡ್ತೀನಿ, ಎಲ್ಲರೂ ಬಂದ್ಬಿಟ್ಟು ಕನ್ಫ್ಯೂಷನ್ ಆಡಿ ಸ್ಕಿಪ್ ಮಾಡಿಬಿಡ್ತಾರೆ ವೀಡಿಯೋಸ್ನ. ಸೊ that first ನಾನು ನಿಮಗೆ ಇನ್ಫಾರ್ಮ್ ಮಾಡ್ಬಿಡ್ತೀನಿ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಈ ಸೀರೆ ಬೆಲೆ ಬಂದ್ಬಿಟ್ಟು ಎಷ್ಟು ಸರ್?
ಮೇಡಮ್, ಇದು ಬಂದು ಸಾವಿರದ ಇನ್ನೂರು ರೂಪಾಯಿ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಜೊತೆಗೆ ಒಳ್ಳೊಳ್ಳೆ offers.
Yes, thousand two hundred ರುಪೀಸ್ಗೆ ಈ ಸೀರೆಗಳು ಬೇಕು ಅಂದರೆ ಈಗಲೇ ಬನ್ನಿ ನೋಡಿ, ಖರೀದಿ ಮಾಡ್ಕೊಳ್ಳಿ.
ಹಾ ಸರ್. ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ ಸಾವಿರದ ಮುನ್ನೂರು ರೂಪಾಯಿನಲ್ಲಿ top tied item with line saree. ಸಖತ್ತಾಗಿದೆ ಐಟಮ್. ನಮ್ ಕಸ್ಟಮರ್ಸ್ ಕೇಳ್ತಾ ಇರ್ತಾರೆ, ಈ ವೆರೈಟಿ ಯಾಕೆ ನೀವು ಎರಡುವರೆ ಸಾವಿರ ಮಾಡ್ತೀರಾ ಅಂತ. ಎರಡುವರೆ ಸಾವಿರ ರೂಪಾಯಿ ಐಟಮ್ ಬೇರೆ, ಇದು ಬೇರೆ. ಬರೀ ಸಾವಿರದ ಮುನ್ನೂರು ರೂಪಾಯಿ ಕೊಡ್ತಾರೆ, ಬನ್ನಿ ಖರೀದಿ ಮಾಡಿ.
<laughs> ಓಕೆ, ಕನ್ಫ್ಯೂಷನ್ ಆಗ್ಬಿಡ್ತಾರೆ ನಮಗೆ.
ನೋಡಿ, ಕಾಸ್ಟ್ ಕನ್ಫ್ಯೂಷನ್, ಯಾಕಂದ್ರೆ ನೋಡಕ್ಕೆಲ್ಲ ಒಂದೇ ತರ ಅನ್ಸುತ್ತೆ.
ಇಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಕ್ವಾಲಿಟಿ ಆ ಥರ ಇರುತ್ತೆ.
ಹೌದು
ಲೈಕ್ ಆಲ್ಮೋಸ್ಟ್ ಬಂದ್ಬಿಟ್ಟು ಡಮ್ಮಿ ಆಗಿ ಯಾವ ಥರ ಸೀರೆಗಳು ಇಲ್ಲಿ ಇಟ್ಟಿರೋದಿಲ್ಲ. ಎಲ್ಲಾನು ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಮತ್ತೆ ಕ್ವಾಲಿಟಿಗೆ ಜಾಸ್ತಿನೇ ಪ್ರಿಫರೆನ್ಸ್ ಕೊಡ್ತಾರೆ. ಯೂಶಲಿ ನೀವು ಒಂದು ಸೀರೆ ತೊಗೊಂಡ್ರಿ ಅಂದರೆ ನಿಮಗೆ ಒಂದು ಏನು ಹೇಳೋದು, ಲೈಕ್ ನಿಮಗೆ ಲೈಫ್ ಲಾಂಗ್ ಬರಬೇಕು ಆ ಸೀರೆ. ನೀವು ನೀಟಾಗಿ ಮೇಂಟೈನ್ ಮಾಡಿದ್ರಂದ್ರೆ ಆಬ್ವಿಯಸ್ಲಿ ನಿಮಗೆ ತುಂಬ ವರ್ಷ ಬಾಳಿಕೆ ಬರುವಂಥ ಸೀರೆಗಳೇ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ. ಆ್ಯಂಡ್ ಈ ಸೀರೆಗಳು ಕೂಡ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳೋದು. ಆ್ಯಂಡ್ ಮೇನ್ ವಿಷಯ ಹೇಳ್ಬಿಡ್ತೀನಿ ನಿಮಗೆ, ಇಲ್ಲಿ ತಗೊಳ್ಳೋ ಯಾವ ಸೀರೆ ಏನಾದರೂ ಲೈಕ್ ಕಲರ್ ಫೇಡ್ ಆಗೋದು ಇಲ್ಲ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನೀವು ಎತ್ಕೊಂಡ್ಬರ್ಬೋದು.
ಧಾರಾಳ ವಾಪಸ್ ಕೊಡಿ, ರಿಟರ್ನ್ ತಗೊಂಡು ಹೊಸ ಸೀರೆ ಕೊಡ್ತೀವಿ.
ಹ್ಞೂ <laughs> Yes, which is super good. ಈ ಆಫರ್ ಎಷ್ಟು ಎಲ್ಲಿ ಎಷ್ಟು ಅಂಗಡಿಗಳಲ್ಲಿ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಸ್ಟಿಲ್ ನಮ್ಮ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಈ ಇದು ಇದೆ. ಸೊ ಇದು ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದ್ರ ಪ್ರೈಸ್ ಎಷ್ಟು ಅಂತ ಹೇಳಿದ್ರಿ ಸರ್?
ಸಾವಿರದ ಮುನ್ನೂರು ರೂಪಾಯಿ ಮೇಡಮ್.
ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ತೌಸಂಡ್ ಫೋರ್ ಹಂಡ್ರೆಡ್ಗೆ ಒಂದು ಬ್ರೊಕೆಡ್ ಸಾರಿ ಕೊಡ್ತಾ ಇದೀನಿ. ತುಂಬಾ ಸಾಫ್ಟ್ ಟಿಶ್ಯೂ ಟಿಶ್ಯೂ ಬ್ರೊಕೆಡ್ ಇದು.
ಸಾವಿರದ ನಾನ್ನೂರು ರೂಪಾಯಿ. ಓಕೆ, ಟಿಶ್ಯೂ ಬ್ರೊಕೇಡ್ ಸಾರಿ.
ಟಿಶ್ಯೂ ಬ್ರೊಕೆಡ್ ಇದು. ಇದು ಬಂದು ಸಾವಿರದ ನಾನ್ನೂರು ರೂಪಾಯಿ ಮೇಡಮ್.
ಓಕೆ,
ಇಲ್ಲಿಂದ ನಿಮಗೆ ಟಿಶ್ಯೂ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಬರೀ ಸಾವಿರದ ನಾನ್ನೂರು ರೂಪಾಯಿಗೆ ಎಕ್ಸಲೆಂಟ್ ಐಟಮ್, ತುಂಬಾನೇ ಚೆನ್ನಾಗಿದೆ. ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ ನೋಡಿ.
ಎಸ್, ತುಂಬಾನೇ ಡಿಫ್ರೆಂಟ್ ಅಂಡ್ ವಿಭಿನ್ನವಾಗಿರುವಂಥ ಸೀರೆಗಳಿದನ್ನು.
ಹೌದು, ಫಿನಿಶಿಂಗು ಅಷ್ಟೇ ಮೇಡಮ್, ನಿಮಗೆ ಫ್ರಂಟ್ ಟು ಬ್ಯಾಕ್ ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಫಿನಿಶಿಂಗ್ ಇದೆ. ಬರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್, ಮಸ್ತ್ ಐಟಮ್.
ಸಾವಿರದ ನಾನ್ನೂರು ರೂಪಾಯಿ. ಚೆನ್ನಾಗಿದಲ್ಲ, ಯಾರಿಗಾದ್ರು ಬೇಕಾ ಈ ಸೀರೆಗಳವರು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಒಂದೊಂದು ಸಹ ತುಂಬಾನೇ ಬ್ಯೂಟಿಫುಲ್ ಅಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಸಿಗುತ್ತೆ. ಸೊ ಈ ಸೀರೆಗಳು ಇಷ್ಟ ಆಯ್ತಾ? ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ಈ ಸೀರೆ ಬೆಲೆ ಆಗಿರುತ್ತೆ. ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇರೋದಿಲ್ಲ. ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತಾರೋ ಅದೇ ಪ್ರೈಸ್ಗೆ ಕೂಡ ಇಲ್ಲಿ ನಿಮಗೆ ಸೀರೆಗಳು ಅವೈಲೇಬಲ್ ಇರುತ್ತೆ.
ನೆಕ್ಸ್ಟ್ ಮತ್ತೆ ಇನ್ನೂ ಒಂದು ಟಿಶ್ಯೂ ಕೊಡ್ತಾ ಇದೀನಿ. ಇದು celebrity tissue, ಬರೀ ಒಂದೂವರೆ ಸಾವಿರ, ಒಂದೂವರೆ ಸಾವಿರ ಅಷ್ಟೇ.
Celebrity tissue, wow, ಒಂದೂವರೆ ಸಾವಿರ. ಎಸ್,
ಪ್ರಿಂಟ್ ನೋಡಿ ಹೆಂಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ಹ್ಞೂ
ಆ ಫಿನಿಶಿಂಗ್ ಅಬ್ಸರ್ವ್ ಮಾಡಿ, ಫಿನಿಶಿಂಗ್ ಲೇಟೆಸ್ಟ್ ಆಗಿದೆ. ಒಂದು ಥ್ರೆಡ್ ಕೂಡ ಬ್ಯಾಕ್ ಸೈಡ್ ಕೂಡ ಓಪನ್ ಬರಲ್ಲ, ಅಷ್ಟು ನೀಟ್ ಫಿನಿಶಿಂಗ್ ಇದೆ.
ಹಾಂ, ನೀಟ್ ಫಿನಿಶಿಂಗ್ ಇದೆ. ಎಸ್, ಹಾಂ
ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬರುತ್ತೆ. ಸಖತ್ ಐಟಮ್, ಪಲ್ಲು ರಿಚ್ ಪಲ್ಲು, ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ.
ಹಾಂ
ಕಲರ್ಸ್ ಗಳಂತೂ ಬ್ಯೂಟಿಫುಲ್ ಆಗಿದೆ ಮೇಡಮ್ ನೋಡಿ.
ಎಷ್ಟು ಸರ್ ಪ್ರೈಸು?
ಒಂದೂವರೆ ಸಾವಿರ ಅಷ್ಟೇ, ತೌಸಂಡ್ ಫೈವ್ ಹಂಡ್ರೆಡ್.
ಒಂದೂವರೆ ಸಾವಿರ.
ಕಲರ್ಸ್ಗಳು ನೋಡಿ, ಎಲ್ಲ ಸ್ಪ್ರೇ ವರ್ಕ್, ಡಿಸೈನ್ ಅಂತೂ ಸೂಪರ್ ಆಗಿದೆ. ಜೊತೆಗೆ ಇದು ಪ್ರಿಂಟ್ ಅಲ್ಲ ಮೇಡಮ್, ಇದು ವೀವಿಂಗ್, ಇದು ಪ್ರಿಂಟ್ ಅಲ್ಲ ಇದು.
ವಿವಿಂಗ್. ಹಾಂ,
ಯಾಕಂತಂದ್ರೆ ಸಡನ್ ನೋಡಿದಾಗ ಪ್ರಿಂಟ್ ತರ ಅನ್ಸುತ್ತೆ, ಬಟ್ ಇದು ಪ್ರಿಂಟ್ ಅಲ್ಲ, ವೀವಿಂಗು. ವೆರೈಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ, ಎಕ್ಸಲೆಂಟ್ ಐಟಮ್, ಬರೀ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ನೋಡಿ.
ಸೊ ಈ ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲೇ ವರಮಹಾಲಕ್ಷ್ಮಿ ಹಬ್ಬ ಇದೆ, ಅಷ್ಟು ವೆರೈಟೀಸ್ ಕೊಟ್ಟಿದ್ದಾರೆ.
ಎಸ್ ಮೇಡಮ್, ಖಂಡಿತವಾಗಿ.
ಸೊ ಯಾರಿಗಾರು ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಾವಿರದ ಆರ್ನೂರು ರೂಪಾಯಿ. ಮತ್ತೆ ಇನ್ನೂ ಒಂದು ಟರ್ನಿಂಗ್ ಬಾರ್ಡರ್ ಕೊಡ್ತಾ ಇದೀನಿ. ಟರ್ನಿಂಗ್ ಬಾರ್ಡರ್ ಸಖತ್ತಾಗಿದೆ ಐಟಮ್.
ಎಸ್, ಸೊ ಫ್ರೆಂಡ್ಸ್ ನೋಡ್ದಾ ಅಂದ್ರಲ್ಲ, ಹಾಂ, ಜುಮ್ಕಿ ಬುಟ್ಟ, ಟರ್ನಿಂಗ್ ಬಾರ್ಡರ್ ಸೀರೆ ವಿತ್ ಜುಮ್ಕಿ ಬುಟ್ಟ ಚೆನ್ನಾಗಿದಲ್ಲ.
ಟರ್ನಿಂಗ್ ಬಾರ್ಡರ್ ಸೀರೆ ವಿತ್ ಜುಮ್ಕಿ ಬುಟ್ಟ, ಜುಮ್ಕಿ ಜುಮ್ಕ ಜುಮ್ಕ ನೋಡಿ, ಕಲರ್ ಸಖತ್ತಾಗಿದೆ ಇದರಲ್ಲಿ.
ಹಾಂ,
ಬೆಲೆ ಬರೀ ಸಾವಿರದ ಆರ್ನೂರು ರೂಪಾಯಿ.
ತೌಸಂಡ್ ಸಿಕ್ಸ್ ಹಂಡ್ರೆಡ್.
ಮಸ್ತ್, ಎಸ್, ಮಸ್ತ್ ಐಟಮ್. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ. ಜೊತೆಗೆ ಇನ್ನೊಂದೇನಂದ್ರೆ ಕ್ವಾಲಿಟಿ ವೈಸ್ ಅಂತೂ ಸೂಪರ್ ಆಗಿದೆ.
ಹಾಂ,
ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ ನೋಡಿ.
ಸೂಪರ್ ಆಗಿದೆ. ಎಸ್, ಇಲ್ಲ ಸರ್, ನನಗೆ ತುಂಬ ಇಷ್ಟ. ಲೈಕ್ ಯೂಶಲಿ ನನಗೆ ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಕೂಡ ನಾನು ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ರೆಕಮೆಂಡ್ ಮಾಡ್ತೀನಿ because of quality and quantity. Main ವಿಷಯ ಅದೇನೆ. ಯಾಕೆಂದರೆ ನಾವೊಬ್ಬರಿಗೆ ರೆಕಮೆಂಡ್ ಮಾಡಬೇಕು ಅಂದರೆ ಅಲ್ಲಿ ಚೆನ್ನಾಗಿರಬೇಕು, ಇಲ್ಲ ಅಂದರೆ ಅದು ನಮ್ಮ ನೇಮ್ ಡ್ಯಾಮೇಜ್ ಆಗಿಬಿಡುತ್ತೆ.
ಹಂಡ್ರೆಡ್ ಪರ್ಸೆಂಟ್
ಸೊ ಅದರಿಂದ ನಾನು ಪರ್ಸ್ನಲಿ ರೆಕಮೆಂಡ್ ಮಾಡುವಂಥ ಸ್ಟೋರ್ ಇದಾಗಿರುತ್ತೆ. ನಿಮಗೆ ಏನಾದರೂ ಈ ಸೀರೆಗಳು ಬೇಕು ಅಂದರೆ ಎಸ್, ಆಬ್ವಿಯಸ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ನಾನು ರೆಕಮೆಂಡ್ ಮಾಡ್ತೀನಿ. ಒಂದೇ ಒಂದು ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ವಿಸಿಟ್ ಮಾಡಿ, ಈ ಸೀರೆಗಳೆಲ್ಲ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಆರ್ ಎಲ್ಸ್ ಬೇಡವೇ ಬೇಡ, ಪರ್ಚೇಸೇ ಮಾಡ್ಕೊಳಕ್ಕೆ ಹೋಗಬೇಡಿ. ಅದು ಸರ್ ಕೂಡ ಅದನ್ನೇ ಡೈರೆಕ್ಟಾಗಿ ಹೇಳ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ನಾವ್ ಹೇಳೋದೇ ಅಷ್ಟೇ.
ಬನ್ನಿ, ಚೆಕ್ ಮಾಡಿ, ರಿಯಾಲಿಟಿ ಚೆಕ್ ಮಾಡಿ, ಫೀಲ್ ಮಾಡಿ, ಖುಷಿ ಆಯ್ತಾ ತಗೊಳ್ಳಿ, ಇಲ್ಲಾಂದ್ರೆ ಬೇಡ.
ಹಾಂ
ಫೋರ್ಸಬ್ಲಿ ಯಾವ ವ್ಯಾಪಾರ ನಾನು ಮಾಡ್ಲಿಕ್ಕೆ ಇಷ್ಟಪಡಲ್ಲ. ಯಾಕಂದ್ರೆ ನಮ್ಮ ಕಸ್ಟಮರು ನಮ್ಮನ್ನ ಹುಡುಕಿ ಬರ್ತಾರೆ ಅಂತ ಅವ್ರಿಗೆ ಒಳ್ಳೆ ಕ್ವಾಲಿಟಿನೇ ಕೊಡ್ಬೇಕು, ಒಳ್ಳೆ ಮೆಟೀರಿಯಲ್ ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ನಾನು ವ್ಯಾಪಾರ ಮಾಡ್ತೇನೆ. ದಯವಿಟ್ಟು ಬನ್ನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ.
ಓಕೆ, ಸೊ ಫ್ರೆಂಡ್ಸ್, ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನ್ ನಿಮಗೆ ಕೊಡ್ತೇನೆ ಟಿಶ್ಯೂ ಸಾರಿ ಸಾವಿರದ ಎಂಟುನೂರು ರೂಪಾಯಲ್ಲಿ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್, ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿ ಬರುತ್ತೆ.
ಹ್ಮ್
ಡಿಸೈನ್ಸ್ ಅಂತೂ ಸೂಪರ್ ಆಗಿದೆ. ಇದ್ರ ಬೆಲೆ ಬಂದು ಸಾವಿರದ ಎಂಟುನೂರು ರೂಪಾಯಿನಲ್ಲಿ ಇರುತ್ತೆ ನೋಡಿ.
ವಾವ್.
ಕಲರ್ಸ್ ಗಳಂತೂ ಮೇಡಮ್ ಅವರೇ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್ ಮೇಡಮ್. ಉಟ್ಟೋರ್ ಖುಷಿ ಆಗ್ಬೇಕು, ಅಷ್ಟು ಚೆನ್ನಾಗಿದೆ ವೆರೈಟಿ, ಲೇಟೆಸ್ಟ್ ಆಗಿದೆ. ಬನ್ನಿ ಖರೀದಿ ಮಾಡಿ. ನಮ್ಮಲ್ಲಿ ನಿಮ್ಗೆ ಟಿಶ್ಯೂ ಸಾರೀಸು ಸಾವಿರದ ಇನ್ನೂರು ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ. ತೌಸಂಡ್ ಟೂ ಹಂಡ್ರೆಡ್ ಇಂದ ಟಿಶ್ಯೂ ಬರುತ್ತೆ. ವೆರೈಟಿಗಳಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ನೋಡಿ. ಕಲರ್ಸ್ ಗಳು ಅಬ್ಸರ್ವ್ ಮಾಡಿ ಹೇಗಿದೆ. Tissue beautiful sari eight hundred rupees.
Yes, thousand eight hundred rupees ಅಂದಾನೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಟಿಶ್ಯೂ ಸ್ಯಾರೀಸ್ಗಳೆಲ್ಲ ಸಿಕ್ಬಿಡುತ್ತೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ. ನೀವು ಬಂದ್ಬಿಟ್ಟು ಟೆಸ್ಟ್ ಮಾಡಿ ಆಮೇಲೆ ಕೂಡ ಪರ್ಚೇಸ್ ಮಾಡ್ಕೋಬಹುದು. ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಇದು. ಬೇಕಂದ್ರೆ ಇದನ್ನ ಕೂಡ ಬಂದು purchase ಮಾಡ್ಕೊಳ್ಳಿ.
Mysore silk crepe three D
ವಾ, ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್.
ನೋಡಿ, ಸಖತ್ತಾಗಿದೆ ಐಟಮ್.
ಆಹಾ,
ಬೆಲೆ ಬರೀ ಸಾವಿರದ ಎಂಟುನೂರು ರೂಪಾಯಿ.
ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, same to same Mysore silk ಸ್ಯಾರೀಸ್ಗಳಿಗೆ ಟಫ್ ಕೊಡುವಂತಹ ಕಲೆಕ್ಷನ್ಸ್ ಇದಾಗಿರುತ್ತೆ.
ಇದೆ pallu, ಇದು ಪಲ್ಲು ಬರುತ್ತೆ. Limited sari.
Affordable price, imitation exact ಸ್ಯಾರಿನ ಬಂದ್ಬಿಟ್ಟು ರೆಪ್ಲಿಕಾ ಮಾಡಿದ್ದಾರೆ. ಸೊ ಇನ್ಸ್ಪೈರ್ಡ್ ಸ್ಯಾರಿ ಅಂತ ಕೂಡ ನಾವು ಇದನ್ನ ಮೆನ್ಷನ್ ಮಾಡ್ಬೋದು. ಬ್ಯೂಟಿಫುಲ್ ಆಗಿದೆ ಇದು. ಸೇಮ್ ಟು ಸೇಮ್ ಇದು ಬಂದ್ಬಿಟ್ಟು ಮೈಸೂರು ಸಿಲ್ಕ್ ತರಾನೇ ಇದೆ. ಸಿಲ್ಕ್ ಮಾರ್ಕ್ ಟ್ಯಾಗ್ ಒಂದಿಲ್ಲ ಅಷ್ಟೇನೆ. ಸೊ ಅಷ್ಟು ಸೂಪರ್ ಆಗಿರುವಂಥ ಈ ಸೀರೆಯ ಬೆಲೆ ಬಂದ್ಬಿಟ್ಟು ಬರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಬೇಗ ಬೇಗ ಬನ್ನಿ. ಹೊಸ ಕಲೆಕ್ಷನ್ಸು, ಹೊಸ ವೆರೈಟೀಸು. ಸೊ ಯಾರು ಉಡೋಕ್ಕಿಂತ ಮುಂಚೆ ನೀವು ಫಸ್ಟ್ ಉಟ್ಬಿಡಿ, ಆಮೇಲೆ ಎಲ್ಲರೂ ಉಡ್ಲಿ.
ಕಲರ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್ ಕಲರ್ಸ್ಗಳು.
ಎಸ್.
ಈ ಸಲ ಕೊಡ್ತಾರ ಐಟಮ್ ಟೋಟಲಿ ಎಕ್ಸ್ಕ್ಲೂಸಿವ್.
ಹ್ಮ್
ಸಾವಿರದ ಎಂಟುನೂರು ರೂಪಾಯಿಗೆ ಬ್ಯೂಟಿಫುಲ್ ಐಟಮ್, ಬನ್ನಿ ಖರೀದಿ ಮಾಡಿ. ಬಟ್ಟೆನೂ ಕೂಡ ತುಂಬಾ ಚೆನ್ನಾಗಿದೆ, ಬೆಲೆನೂ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದೀನಿ.
ಹ್ಮ್
Two D design Mysore silk crepe ಅಂದ್ರೆ ಪ್ಯೂರ್ ಕ್ರೇಪ್ ಬರಲ್ಲ ಇದು, ಇದು ಬಂದು ಇಮಿಟೇಷನ್ ಕ್ರೇಪ್ ಆಗಿರುತ್ತೆ.
okay. ಹಾಂ, ಇಮಿಟೇಷನ್.
ಬಟ್ ಕ್ವಾಲಿಟಿ ವೈಸ್ ನೀವು ಫೀಲ್ ಮಾಡಿ ನೋಡಿದ್ರೆ ಸೇಮ್ ಪ್ಯೂರ್ ಅಲ್ಲಿ ಏನ್ ಫೀಲಿಂಗ್ ಬರುತ್ತೆ ಸೇಮ್ ಫೀಲಿಂಗ್ ಬರುತ್ತೆ, ಒಂದು ಚೂರು ವ್ಯತ್ಯಾಸ ಇಲ್ಲ.
ಹಾಂ ಹಾಂ.
ಸಖತ್ತಾಗಿದೆ ಐಟಮ್, ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ the best collections ಇದಾಗಿರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡ್ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂತಹ ವೆರೈಟೀಸ್ ನಾನು ನಿಮಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.